ಒಳಗಡೆ ಬನ್ನಿ. ಈ ಕಡೆ ಬನ್ನಿ, ಇಲ್ಲಿ ಇಲ್ಲಿ ನೋಡಿ. ಚಂದ್ರು ಅವರು, ಚಂದ್ರು ಬಾ, ಅಲ್ಲಿ ಬಾಪ ಚಂದ್ರು, ಏ ಬಾ. ಇನ್ನ ರಾಮಚಂದ್ರನ್ ಕರಿಬೇಕಾಗುತ್ತೆ. ಬಾಪ ರಾ- ಏ ಕರಿಯಣ್ಣ ಕೋದಣ್ಣನ. ನಮ್ಮ ಉದಯ್ ಕುಮಾರ್ ರೆಡ್ಡಿ ಅಣ್ಣವರು ಕೆಪಿಸಿಸಿ ಕಾರ್ಮಿಕ ವಿಭಾಗ ಜಿಲ್ಲಾಧ್ಯಕ್ಷರು, ಕೋಲಾರ ಜಿಲ್ಲೆ. ಇವರು ನೂತನವಾಗಿ ಆಯ್ಕೆಯಾಗಿರ್ತಾರೆ. ಅವರಿಗೆ ನಮ್ಮ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ಗೋಪಾಲಣ್ಣವರು ರಾಷ್ಟ್ರೀಯ ರೈತ ಮುಖಂಡರು, ಹೆಚ್ಕೋಡಹಳ್ಳಿ ಗ್ರಾಮಸ್ಥರ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಶಾರದಾ ಕಾಲೇಜಿನ ಈ ಕ್ರೀಡಾಕೂಟದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ. ಬ್ರದರ್ಸ್ ರೆಡಿ ಇರಬೇಕು.
ಅವರ ಪುಲೆ.
ಕೆವಿಆರ್ ಫ್ರೆಂಡ್ಸ್ ವರ್ಸಸ್ ತಮ್ರೇಡ್ಲಲ್ಲಿ ಇವರು ರೆಡಿ ಇರಬೇಕು. ಕೆವಿಆರ್ ಎದುರು ಇಟ್ಕೊಳ್ಳಿ.
ಆಟ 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 ಆ ಕಡೆ ಲೆಫ್ಟ್ ಕಡೆ. ಬಾರಿ ಬಾರಿ ನಾವು ಬರ ಆಟ ಅದೇ ಅದೇ ಆಟ ಅದೇ ಅದೇ ಆಟ.
ನೋಂದಣಿಯನ್ನ ಮಾಡಿಸ್ಕೋಬೇಕಾಗಿ ವಿನಂತಿ.
ಏ ಪುಲಿ, ಟೂ ಪಾಯಿಂಟ್ ಟೂ ಪಾಯಿಂಟ್. ಅದೇ ಅದಿರ ಪುಲೆ ಅವರ ಅದಿರ ಪುಲೆ ಅದಿರ ಅದಿರ ಪುಲೆ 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 ಆ ತನೆ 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 ಬರೋದು ಅವರ ಪುಲೆ ಆ ಅದಿರ ಪುಲೆ ಅದೇ ಆ ಟೂ ಪಾಯಿಂಟ್.
ನಮ್ಮ ನೆಚ್ಚಿನ ವೆಂಕಟೇಶ್ ಸರ್ ಅವರು ಕಬಡ್ಡಿ ಆಟಗಾರರು ಹಾಗೂ ದೈಹಿಕ ಶಿಕ್ಷಣ ಶಿಕ್ಷಕರು ಹಾಗೂ ಕೋಲಾರ ಜಿಲ್ಲೆ
Easy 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 catch, easy catch, easy catch, easy catch, easy catch.
Okay okay. Venkat, ಏಯ್, ఇట్లా క్యాచ్ ఎక్కుతాడు.
ಮಾಧ್ಯಮದ ಮಿತ್ರರು ಸ್ವಾಗತ.
ಅವರ ಪುಲೆ.
ಏನು?
Two point two point two.
ಪಾಪ ಪ್ರದೀಪ್ ಅಥವಾ ಸತೀಶ್.
ನೋಡು, ಒಂದ್ಸಲ ಚೆಕ್ ಮಾಡು. ಊಟಕ್ಕೆ ಯಾಕಣ್ಣ? ಅಲ್ಲ, ರೆಡಿ ಮಾಡಿಸ್ಕೊಳ್ಳೋ. ಈಗ ಮರಮಿನಲ್ಲಿ ಆಡ್ಕೊಟ್ಟಿರ್ಲಪ್ಪ.
ಏ, ಟೂ ಪಾಯಿಂಟ್ ಪಕ್ಕ.
ಥರ್ಡ್ ರೈಡ್ ಇದು do or die.
ಪಕ್ಕ రెండు పాయింట్ల.
ಅಲ್ಲ, ನೀವು ಕನೆಕ್ಷನ್ ಕೊಡಿ. ಕರೆಕ್ಟ್ ಕೊಟ್ಟಿದ್ದೀರಾ?
Two point.
ನೀನ್
ఈజీ ఈజీ, అదే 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 అదే.
ಒಂದು ತಂಡದಲ್ಲಿ ಆಡಿದಂತ ಆಟಗಾರ ಆಟಗಾರರು ಮತ್ತೊಂದು ಆಡಲು ಅವಕಾಶ ಇರೋದಿಲ್ಲ.
ಅದೇ ಅವರ మేము ఉండాలా వద్దా ఈడ?
డ్యాన్స్ ఉంది వేస్తావా ఇప్పుడు మళ్ళీ పాడినాక?
ಅವರ ಪುಲೆ, ಏಯ್ ಊರ ಪುಲ್ರೆ ಅವರ ಪುಲೆ ಈಜಿ ಕೊಟ್ಟೆ. అయిపోయి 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 అయిపోయి. ఏ, easy easy catch, easy catch. Slow slow slow. ಎತ್ತರ ಬೇಕೆ, ಎತ್ತರ ಬೇಕೆ, ಎತ್ತರ ಏ.
ನೋಡಿ, ಇದು ಥರ್ಡ್ ರೈಡ್.
ಏ ಈಜಿ, ಏ ರಪ್ಪ ರಪ್ಪ, ಅದೇ ಅದ್ರ ಪುಲೆ. ಏ ಏ Two point, two point.
ನಮ್ ಶಂಕರ್ ಅವ್ರು ಬಂದಿದ್ದಾರೆ. ಆ, ಕುತ್ಕೋಪ.